ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಕನ್ನಡ ಕಾಂಪಿಟೇಟಿವ್ ವರ್ಲ್ಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಈ ಒಂದು ವಿಡಿಯೋದಲ್ಲಿ ಜೂನಿಯರ್ ಪವರ್ ಮ್ಯಾನ್ ಮತ್ತು ಸ್ಟೇಷನ್ ಪರಿಚಾಲಕ ಹುದ್ದೆಗಳ ಫಿಸಿಕಲ್ ಯಾವಾಗ ನಡೆಯಬಹುದು ಎಂದು ತಿಳಿಸಿಕೊಡಲಾಗುತ್ತದೆ ಮತ್ತು ಫಿಸಿಕಲ್ ಲಿಸ್ಟನ್ನು ಇಲ್ಲಿಯವರೆಗೂ ಏಕೆ ಪ್ರಕಟಿಸಿಲ್ಲ ಮತ್ತು ಇದಕ್ಕೆ ಸಮಸ್ಯೆ ಏನು ಎಂದು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡಲಾಗುವುದು. ನೋಡಿ ಸ್ನೇಹಿತರೆ, ಇಷ್ಟೊತ್ತಿಗೆ ಆಗಲೇ ಲಿಸ್ಟ್ ಮತ್ತು ಡೇಟನ್ನು ಬಿಡಬೇಕಾಗಿತ್ತು. ನಾ ಈ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ಮಾರ್ಚ್ ಎಂಡ್ನಲ್ಲಿ ಲಿಸ್ಟ್ ಬಿಡ್ಬೋದು ಅಂತೇಳಿ. ಆದರೆ ಕೆಲವೊಂದು ಕಾರಣಾಂತರಗಳಿಂದ ಈ ಒಂದು ಲಿಸ್ಟ್ ಮತ್ತು ಫಿಸಿಕಲ್ ಡೇಟನ್ನು ಮುಂದೂಡುತ್ತಾ ಇದ್ದಾರೆ. ಕಾರಣಗಳು ಏನೆಂದರೆ, ನಿಮ್ಮ ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡಿದ್ದೀರಲ್ಲ, ಇದು ಮಾರ್ಚ್ 16ರವರೆಗೆ ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡಿದ್ದೀರಿ. ಆ ಡಾಕ್ಯುಮೆಂಟುಗಳನ್ನು ಪರಿಶೀಲನೆಯನ್ನು ಮಾಡ್ತಿದ್ದಾರೆ. ಅವುಗಳ ಪರಿಶೀಲನೆ ಇಂಚಿಂಚಾಗಿ ನಿಮ್ಮ ಡಾಕ್ಯುಮೆಂಟನ್ನು ಪರಿಶೀಲನೆಯನ್ನು ಮಾಡ್ತಾ ಇದ್ದಾರೆ. ಹಾಗೂ ಒಳ ಮೀಸಲಾತಿ ಆಯೋಗ ಮಧ್ಯಂತರ ವರದಿ ನೀಡಿದೆ. ನೀವು ಕೇಳ್ಬೋದು, ಒಳ ಮೀಸಲಾತಿ ಆಯೋಗ ಇದಕ್ಕೇನು ಸಂಬಂಧ ಅಂತ. ಈ ಆಯೋಗಕ್ಕೆ ಎಲ್ಲ ರೀತಿ ಆದ ಇಲಾಖೆಯಿಂದ ನೌಕರರ ದತ್ತಾಂಶವನ್ನು ತೆಗೆದುಕೊಳ್ಳುತ್ತದೆ ಈ ಆಯೋಗ. ಆದ್ದರಿಂದ ಅದು ಕೂಡ ಈ ಒಂದು ಇಲಾಖೆಯ ಸಿಬ್ಬಂದಿ ವರ್ಗದವರು ಅದನ್ನು ನೀಡಬೇಕಾಗಿರುತ್ತದೆ. ಹಾಗೆ ಇದು ಕೂಡ ನಿಮ್ಮ ಪರಿಶೀಲನೆ, ಡಾಕ್ಯುಮೆಂಟ್ ಪರಿಶೀಲನೆಯನ್ನು ಮಾಡ್ತಾ ಇದ್ದಾರೆ ಅಲ್ವಾ, ಅದರಿಂದ ಕೂಡ ಈ ಒಂದು ಪ್ರೊಸೆಸ್ ವಿಳಂಬವಾಗುತ್ತದೆ ಎಂದು ತಿಳಿದು ಬಂದಿದೆ. ನೋಡಿ, ಅದು ಎಷ್ಟೇ ವಿಳಂಬವಾದರೂ ಏಪ್ರಿಲ್ ತಿಂಗಳಲ್ಲಿ, ಅಂದರೆ ಈ ತಿಂಗಳಲ್ಲಿ ನಿಮ್ಮ ಫಿಸಿಕಲ್ ನಡೆಸೇ ನಡೆಸುತ್ತಾರೆ, ನಡೆಸಲೇಬೇಕು. ಏಕೆಂದರೆ ಅವ್ರಿಗೂ ಒತ್ತಡ ಇದೆ. ಆದರೂ ಕೂಡ ಒತ್ತಡದಲ್ಲಿ ಈ ಒಂದು ಲಿಸ್ಟನ್ನು ಹಾಗೂ ಫಿಸಿಕಲ್ ಡೇಟನ್ನು ಮುಂದೂಡ್ತಾ ಇದ್ದಾರೆ. ಏನೆಂದು ಎಕ್ಸಾಕ್ಟ್ ಮಾಹಿತಿ ನೀಡುತ್ತಿಲ್ಲ ಯಾವುದೇ ಒಂದು ಮೂಲಗಳು. ಈ ಒಂದು ಹುದ್ದೆಗಳ ಎಕ್ಸಾಕ್ಟ್ ಏನು ಸಮಸ್ಯೆ ಆಗಿದೆ ಅಂತ ಯಾವುದೇ ಒಂದು ಮೂಲಗಳು ಅಥವಾ ಇದು ವಿವಿಧ ರೀತಿಯ ಮಾಹಿತಿ ವರ್ಗದವರು ನೀಡುತ್ತಿಲ್ಲ. ನೀವು ಸರಿಯಾಗಿ ಪ್ರಾಕ್ಟೀಸ್ ಮಾಡ್ತಾಯಿರಿ. ಈ ಒಂದು ಹುದ್ದೆಯ ಏನೇ ಸಮಸ್ಯೆ ಇದೆ ಎಂದು ನಾನು ಮುಂದೆ ಒಂದು ವಿಡಿಯೋ ಮೂಲಕ ತಿಳಿಸಿಕೊಡುತ್ತೇನೆ. ನನಗೆ ಈ ಒಂದು ಹುದ್ದೆಗೆ, ಅಂದರೆ ಲೈನ್ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಪರಿಚಾಲಕ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನೇ ಒಂದು ಬಿಗ್ ಅಪ್ಡೇಟ್ ಬಂದರೂ ನಿಮಗೆ ಸಲ್ಲಿಸುವಂಥ ಪ್ರಯತ್ನ ಮಾಡ್ತೇನೆ. ತಕ್ಷಣ ಒಂದು ಮಾಹಿತಿಯನ್ನು ನೀಡುತ್ತೇನೆ. ಅದಕ್ಕಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನೋಟಿಫಿಕೇಷನನ್ನು ಆನ್ ಮಾಡಿಕೊಳ್ಳಿ. ಆದ್ದರಿಂದ ನಾವು ಮುಂದೆ ಮಾಡುವಂಥ ಎಲ್ಲ ವಿಡಿಯೋಗಳಿಗೆ ನಿಮಗೆ ಡೈರೆಕ್ಟಾಗಿ ನೋಟಿಫಿಕೇಷನ್ ಬರುತ್ತೆ ಎಂದು ಹೇಳುತ್ತಾ ಈ ಒಂದು ವಿಡಿಯೋವನ್ನು ಮುಗಿಸುತ್ತೇನೆ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ, ಧನ್ಯವಾದಗಳು.